ಎಲ್ಲರಿಗೂ ನಮಸ್ಕಾರ. Patel Cooking Houseಗೆ ಸ್ವಾಗತ. ಹ್ಯಾಪಿ ಸಂಕ್ರಾಂತಿ. ಇವತ್ತು ನಾನು ಗೋಧಿ ಪಾಯಸ ಮಾಡೋದನ್ನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಹಿಂದಿನ ದಿನ ರಾತ್ರಿ ಒಂದು ಬೌಲಷ್ಟು ಗೋಧಿ ನುಚ್ಚನ್ನ ತೊಗೊಂಡಿದ್ದೀನಿ. ನೋಡಿ, ಒಂದು ಬೌಲಷ್ಟು ಇದನ್ನು ರಾತ್ರಿ ನೀರಲ್ಲಿ ನೆನೆ ಇಡಬೇಕು. ನೋಡಿ, ಬೆಳಗ್ಗೆ ಎದ್ದು ತೆಗೆದಾಗ ಈ ಥರ ಆಗಿರುತ್ತೆ. ಈ ಥರ ಚೆನ್ನಾಗಿ ನೆನಿಬೇಕು. ನಂತರ ಇದನ್ನು ನಾನು ಅದು ನೀರೆಲ್ಲ ತೆಗೆದ್ಬಿಟ್ಟು ಒಂದು ಕುಕ್ಕರಿಗೆ ಹಾಕ್ತಿದ್ದೀನಿ. ನೋಡಿ, ಇದನ್ನು ಒಂದು ಕುಕ್ಕರಿಗೆ ಹಾಕಿ ನಂತರ ಇದಕ್ಕೆ ಒಂದು ಅರ್ಧ ಲೀಟರಷ್ಟು ನಾನು ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಲೀಟರಷ್ಟು ನೀರು ಬೇಕೇ ಬೇಕು. ಅದು ಚೆನ್ನಾಗಿ ಮೆತ್ತಗೆ ಬೇಯಬೇಕು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಇದಕ್ಕೆ ನಾನು ಸೇರಿಸ್ಕೊಂಡಿದ್ದೀನಿ. ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಷಲ್ನ ಕೂಗಿಸ್ಕೊಳ್ಳಿ. ಚೆನ್ನಾಗಿ ಮೆತ್ತಗೆ ಬೇಯಬೇಕು ಗೋಧಿ ನುಚ್ಚು. ನೋಡಿ, ನಂತರ ಕುಕ್ಕರು ವಿಷಲ್ ಇಳಿದ್ಮೇಲೆ ಈ ಥರ ಆಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಅದನ್ನು ಬೇರೆ ಪಾತ್ರೆಗೆ ಹಾಕಿ ನಂತರ ನೋಡಿ, ಈ ಥರ ಬೇರೆ ಪಾತ್ರೆಗೆ ಹಾಕಿ ಇದಕ್ಕೆ ಈ ಬೌಲಲ್ಲೇ ನಾನು ಗೋಧಿ ನುಚ್ಚು ತೊಗೊಂಡಿದ್ನಲ್ಲ, ಅದೇ ಬೌಲ್ ಅಳತೆಯಲ್ಲಿ 2 ಬೌಲಷ್ಟು ಬೆಲ್ಲನ ಇದಕ್ಕೆ ಸೇರಿಸಿ, ಬೆಲ್ಲ ಇದನ್ನು ನಾನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಹಾಕಿ ತಳ ಒತ್ತುತ್ತೆ, ಹಾಗಾಗಿ ಅಗಲೆಲ್ಲ ಕೈಯಲ್ಲಿ ತಿರುತ್ತಾ ಇರಬೇಕು. ನೋಡಿ, ಈ ಥರ ಬೆಲ್ಲ ಕರಗ್ದಂಗೆ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಈ ಥರ ಕುದಿಬೇಕು ಚೆನ್ನಾಗಿ. ಗೋಧಿ ತರಿ ಎಲ್ಲ ಬೆಲ್ಲ ಸ್ವೀಟ್ನೆಲ್ಲ ಹೀರ್ಕೊಳ್ಳುತ್ತೆ. ನಂತರ ನನ್ನ ಕೈಯಲ್ಲಿ ಒಂದು ಇಡಿಯಷ್ಟು ಒಣ ಕೊಬ್ಬರಿನ ಇದಕ್ಕೆ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಈ ಥರ ಕೈ ಬಿಡದೆ ಇರೋ ಥರ, ತಳ ಹಿಡಿದೋ ಥರ ಚೆನ್ನಾಗಿ ತಿರುಗಬೇಕು. ನಂತರ ಇದಕ್ಕೆ ಒಂದು ಒಗ್ಗರಣೆ ಬೌಲ್ ತಗೊಂಡು ಅದಕ್ಕೆ ತುಪ್ಪ ಹಾಕಿ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು. ಅದಕ್ಕೆ ದ್ರಾಕ್ಷಿ ಮತ್ತು ಖರ್ಜೂರ ಹಾಕಿದ್ದೀನಿ ನಾನು. ಇದಕ್ಕೆ ಗೋಡಂಬಿ ಬೇಕಿದ್ರೆ ಸೇರಿಸ್ಕೋಬೋದು. ನೋಡಿ, ಈ ಥರ ನಾವು ಒಂದು ಇಡಿಯಷ್ಟು ಖರ್ಜೂರನ ನೀಟಾಗಿ ಬೀಜ ಎಲ್ಲ ಬಿಡಿಸ್ಬಿಟ್ಟು ಇದಕ್ಕೆ ಸೇರಿಸಿ ಇದನ್ನು ನೀಟಾಗಿ ತುಪ್ಪದಲ್ಲಿ ಫ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕೆಲವ್ರು ಪೊಂಗಲ್ ಮಾಡ್ತಾರೆ, ನಮ್ಮ ಮನೇಲಿ ಪೊಂಗಲ್ ತಿನ್ನಲ್ಲ, ಹಾಗಾಗಿ ನಾನು ಗೋಧಿ ಪಾಯಸ ಮಾಡಿದ್ದೀನಿ. ನೋಡಿ, ಇದಕ್ಕೆ ತುಪ್ಪದಲ್ಲಿ ಕರೆದಿರೋ ದ್ರಾಕ್ಷಿ ಮತ್ತು ಖರ್ಜೂರನ ಸೇರಿಸ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಕುದೀತಾ ಇರುತ್ತೆ. ನೋಡಿ, ಆ ಟೈಮಲ್ಲಿ ಸ್ವಲ್ಪ ಏಲಕ್ಕಿ ಲವಂಗನ ಕುಟ್ಟಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಒಣ ಶುಂಠಿ ಹಾಕಿದ್ದೀನಿ, ಶುಂಠಿ ಪುಡಿನ. ನೋಡಿ, ಆಮೇಲೆ ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಸೇರಿಸಿದ್ದೀನಿ ಇದಕ್ಕೆ. ಹಾಲು ಹಾಕಿದರೆ ಒಡೆದೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕಂಡೆನ್ಸ್ ಮಿಲ್ಕ್ ಹಾಕ್ತಿದ್ದೀನಿ.
ನೋಡಿ, ಕಂಡೆನ್ಸ್ ಮಿಲ್ಕ್ ಹಾಕಿದ ಮೇಲೆ ಕಲರೇ ಚೇಂಜ್ ಆಯಿತು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ತಳ ಹಿಡಿದೇ ಇರೋ ಥರ ಆಗ್ಲೆಲ್ಲನೂ ಪ್ರತಿ ಸರಿನೂ ನೀವು ಪದೇ ಪದೇ ಈ ಥರ ಚೆನ್ನಾಗಿ ತಿರ್ಕೋಬೇಕು. ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರೆಡಿ ಆಗುತ್ತೆ ನೋಡಿ. ಒಂದು 5 ನಿಮಿಷದಲ್ಲೇ ತಯಾರಾಗ್ಬಿಡುತ್ತೆ, ಒಂದು 10 ನಿಮಿಷ ಸಾಕು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲರಿಗೂ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ. Okay, bye.